101 ಪರಿಶಿಷ್ಟ ಜಾತಿಗಳೆಲ್ಲ ಎಲ್ಲ ಅಂಕಿಅಂಶಗಳನ್ನು ಆಧಾರವಾಗಿಟ್ಕೊಂಡು 5 ಹಿಂದುಳಿದಿರುವಿಕೆಯ ಆಧಾರದ ಮೇಲೆ ಯಾವ್ಯಾವ ಜಾತಿಗಳು ಯಾವ್ಯಾವ ರೀತಿ ಹಿಂದುಳಿದಿದ್ದಾವೆ, ಇವತ್ತು ಕೂಡ ಅಲೆಮಾರಿಗಳು ಎಂಥ ಸ್ಥಿತಿನಲ್ಲಿದ್ದಾರೆ ಅಂತ ಇವತ್ತು ಟೆಂಟಲ್ಲಿ ಕಾಣ್ತೀವಿ, ಡೇರೆಗಳಲ್ಲಿ ಕಾಣ್ತೀವಿ, ಇಲ್ಲ ಗುಡಿಸಲುಗಳಲ್ಲಿ ಕಾಣ್ತೀವಿ. ಇಂಥ ಒಂದು ಹೀನಾಯವಾದಂಥ ಸ್ಥಿತಿನಲ್ಲಿರ್ತಕ್ಕಂಥವ್ರಿಗೆ ಪ್ರವರ್ಗ ಎನಲ್ಲಿ 1% ಮೀಸಲಾತಿಯನ್ನು ನಿಗದಿಗೊಳಿಸಿ ಸರ್ಕಾರ ಹಿಂದುಳಿದಿರುವಿಕೆ ಅನ್ನುವ ಮಾನದಂಡಕ್ಕೆ ತಿಲಾಂಜಲಿಯನ್ನು ಇಟ್ಟು ಕೇವಲ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಮರು ಹಂಚಿಕೆ ಮಾಡಿ 6, 6, 5 ಅಂತ ನಿಗದಿಗೊಳಿಸಿ. ಎರಡನೇದಾಗಿ, ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನು ಮಾನದಂಡಗಳನ್ನು ನಿಗದಿಗೊಳಿಸುತ್ತೋ ಆ ಮಾನದಂಡಗಳನ್ನು ಸರ್ಕಾರ ಅನುಸರಿಸಿಲ್ಲ.
ವೀಕ್ಷಕರೇ ನಮಸ್ಕಾರ. ಅಲೆಮಾರಿ ಸಮುದಾಯಗಳಿಗೆ ರಾಜ್ಯ ಸರ್ಕಾರ ವಂಚಿಸಿರುವುದು ಬಹಳ ಚರ್ಚೆ ಆಗ್ತಾ ಇದೆ. ಅವರಿಗೆ ನೀಡಲಾಗಿದ್ದಂತಹ ಏನು 1% ಮೀಸಲಾತಿಯನ್ನ ಬರ್ಖಾಸ್ತು ಮಾಡಿ ಅವರನ್ನ, ಅಲೆಮಾರಿಗಳನ್ನ ಬಲಿಷ್ಠ ಸಮುದಾಯಗಳ ಜೊತೆ, ಬಲಿಷ್ಠ ಅಂದ್ರೆ ಸ್ಪೃಶ್ಯ ಸಮುದಾಯಗಳ ಜೊತೆ ಸೇರಿಸಿರುವುದು ಬಹಳ ಅನ್ಯಾಯಯುತವಾದದ್ದು. ಈ ಕುರಿತು ಅಲೆಮಾರಿ ಮುಖಂಡರು ಮಾತಾಡ್ತಾ ಇದ್ದಾರೆ. ಅಲೆಮಾರಿ ಮುಖಂಡರ ಜೊತೆಗೆ ಎಲ್ಲ ಸಮಸ್ತ ಅಸ್ಪೃಶ್ಯ ಸಮುದಾಯಗಳು ಕೂಡ ಮಾತಾಡೋಕ್ಕೆ ಶುರು ಮಾಡಿದ್ದಾವೆ. ಇವತ್ತು ಈ ಬಗ್ಗೆ ನಮ್ಮೊಂದಿಗೆ ಮಾತಾಡಲಿರುವಂಥವರು HV Manjunath ಅವರು, ವಕೀಲರು ಕೂಡ ಹೌದು. ಅವರು ವಿಶೇಷವಾಗಿ ಹಂದಿಜೋಗಿ ಸಮುದಾಯದ ಹಿನ್ನೆಲೆಯವರು. ಹಂದಿಜೋಗಿ ಸಮುದಾಯ ಕೂಡ ಒಂದು ಅಲೆಮಾರಿ, ಅತ್ಯಂತ ಹಿಂದುಳಿದ ದಲಿತ ಸಮುದಾಯ. ಆ ಸಮುದಾಯದ ಕಷ್ಟ ಕಾರ್ಪಣ್ಯಗಳನ್ನ ನೀವು ನಿವಾರಿಸಬಹುದು ಎಂಬ ನಿರೀಕ್ಷೆ ಆ ಒಳ ಮೀಸಲಾತಿ ವರ್ಗೀಕರಣದ ಮೇಲಿತ್ತು. ಅದನ್ನ ಸರ್ಕಾರ ವಂಚಿಸಿದೆ. ಈ ಕುರಿತು ಅವರೊಂದಿಗೆ ಚರ್ಚಿಸುವ ಮತ್ತು ಸರ್ಕಾರದ ನಿಲುವು ಏನಾದರೂ ಬದಲಾಗುತ್ತಾ ಎಂಬ ನಿರೀಕ್ಷೆಯಲ್ಲಿ ನಾವು ಕೂಡ ಇದ್ದೇವೆ. ಇವತ್ತಿನ ವಿಶೇಷ ಸಂದರ್ಶನಕ್ಕೆ ಸರ್ ನಿಮಗೆ ಸ್ವಾಗತ. ಸರ್, ಈ ಮೊಟ್ಟ ಮೊದಲಿಗೆ ಕೇಳೋದೇನೆಂದ್ರೆ, ಸರ್ಕಾರದ ಈ ನಿಲುವು ಯಾವ ರೀತಿ ಬದಲಾಯ್ತಲ್ಲ, ಅದು ಅಲೆಮಾರಿಗಳು ಹೇಗೆ ನೋಡ್ತಾರೆ, ಅಲೆಮಾರಿ ಸಮುದಾಯ ಈವರೆಗೂ ಹೇಗೆ ಬದುಕ್ತಾ ಬಂದಿದೆ, ಅದೊಂದಿಷ್ಟು ವಿವರಿಸ್ಬೋದೆ?
ಯತಿರಾಜ್, ಬಹಳ ಮುಖ್ಯವಾಗಿ ಏನು ನಿನ್ನೆ ರಾಜ್ಯ ಸರ್ಕಾರ ತನ್ನ ಸಂಪುಟದ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದೆ ಒಳ ಮೀಸಲಾತಿ ವಿಚಾರವಾಗಿ. ಆ ತೀರ್ಮಾನವನ್ನು ತೆಗೆದುಕೊಂಡ ನಂತರ ಅಲೆಮಾರಿ ಸಮುದಾಯಗಳ ಆಕ್ರೋಶವನ್ನು ಸರ್ಕಾರ ಏನು ಎದುರಿಸ್ತಾ ಇದೆ, ಅದು ಯಾಕೆ ಅನ್ನೋದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಂಗೆ ಪರಿಶಿಷ್ಟ ಜಾತಿಗಳನ್ನು ವರ್ಗೀಕರಿಸುವ ಅಥವಾ ವರ್ಗೀಕರಿಸುವಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆಯೋ ಇಲ್ಲವೋ ಅನ್ನೋ ಒಂದು ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಮುಂದೆ ಇದ್ದು, ರಾಜ್ಯ ಸರ್ಕಾರಗಳಿಗೆ ಆ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ 1/8/2024ರಲ್ಲಿ State of Punjab versus Devinder Singh ಪ್ರಕರಣದಲ್ಲಿ ಹೇಳಿದೆ.
ಆ ತೀರ್ಪನ್ನು ಕೊಡಬೇಕಾದ್ರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸುವಾಗ ಅನುಸರಿಸಬೇಕಾದಂತಹ ಮಾರ್ಗಗಳೇನು ಅನ್ನೋದನ್ನು ತನ್ನ ತೀರ್ಪಿನಲ್ಲಿ ಹೇಳಿದೆ.
ಹ್ಮ್ ಮಾರ್ಗಸೂಚಿ.
ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಯಾವುದೇ ಗೊಂದಲಗಳಿಗೆ ಎಡೆಯಿಲ್ಲದಂತೆ ಮಾರ್ಗಸೂಚಿಗಳನ್ನು ಅದು ತನ್ನ ತೀರ್ಪಿನಲ್ಲಿ ಹೇಳಿದೆ. ಮುಖ್ಯವಾಗಿ ಏನು ಅಂತಂದರೆ,
ಹ್ಮ್
ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸ್ಬೇಕಾದ್ರೆ ಆಧಾರ ಏನು, ಮಾನದಂಡ ಏನು ಅಂತ ಅಂದರೆ ಸುಪ್ರೀಂ ಕೋರ್ಟ್ ಹೇಳಿರೋಂಥದ್ದು ಬ್ಯಾಕ್ವರ್ಡ್ನೆಸ್, ಹಿಂದುಳಿದಿರುವಿಕೆ.
ಹ್ಮ್ ಎಸ್. ಹ್ಮ್
ಅಂದರೆ ಪರಿಶಿಷ್ಟ ಜಾತಿಗಳು ಒಟ್ಟಾಗಿ ಮೀಸಲಾತಿಯನ್ನು ತಗೋಬೇಕಾದ್ರೆ ಹಿಂದುಳಿದಿರುವಿಕೆಯನ್ನು ಸಾಬೀತು ಮಾಡಬೇಕಾಗಿಲ್ಲ ಅಂತ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಹೇಳಿದ್ದಾರೆ.
ಹ್ಮ್
ಆದರೆ ಪರಿಶಿಷ್ಟ ಜಾತಿಗಳ ಒಳಗೇನೆ ಇರ್ತಕ್ಕಂಥ ಕೆಲವೊಂದು ಸಮುದಾಯಗಳು ಹಿಂದುಳಿದಿದ್ದಾವೆ, ಅವರಿಗೆ ಪ್ರತ್ಯೇಕವಾಗಿ ಗುಂಪನ್ನು ಮಾಡಿ ಮೀಸಲಾತಿಯ ಒಳಗಡೆ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಬಂದಾಗ ಅಂತರ್ ಹಿಂದುಳಿದಿರುವಿಕೆ, ಇಂಟರ್ಸೆ ಬ್ಯಾಕ್ವರ್ಡ್ನೆಸ್, ಪರಿಶಿಷ್ಟ ಜಾತಿಯ ಒಳಗಿನ ಜಾತಿಗಳೊಳಗೆ ಇಂಟರ್ಸೆ ಬ್ಯಾಕ್ವರ್ಡ್ನೆಸ್ನ ಸಾಬೀತು ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೇಗೆ ಮಾಡೋದು? ಅದಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂದರೆ, ಅದಕ್ಕೆ ಎಂಪೆರಿಕಲ್ ಡೇಟಾ ಬೇಕು, ಅಂಕಿಅಂಶ ಬೇಕು ಅಂತ ಹೇಳುತ್ತೆ.
ಹ್ಮ್
ಆ ಅಂಕಿಅಂಶವನ್ನು ಆಧಾರವಾಗಿಟ್ಟುಕೊಂಡು ಯಾವ ಸಮುದಾಯಗಳಿಗೆ ಪ್ರಾತಿನಿಧ್ಯದ ಕೊರತೆ ಇದೆಯೋ ಅಂಥ ಒಂದು ಸಮುದಾಯ ಪರಿಶಿಷ್ಟ ಜಾತಿಯ ಒಳಗಡೆ ಹಿಂದುಳಿದಿದೆ ಅಥವಾ ಸಮುದಾಯಗಳು ಹಿಂದುಳಿದಿದ್ದಾವೆ ಅಂತ ತೀರ್ಮಾನಕ್ಕೆ ಬರಬಹುದು ಅಂತ ಸುಪ್ರೀಂ ಕೋರ್ಟ್.
ಹ್ಮ್
ಸೊ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಉಪವರ್ಗೀಕರಣ ಮತ್ತು ಮೀಸಲಾತಿಯ ಮರುಹಂಚಿಕೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪರಿಶಿಷ್ಟ ಜಾತಿಯೊಳಗಿನ ಜಾತಿಗಳ ಅಂತರ್ ಹಿಂದುಳಿದಿರುವಿಕೆ.
ಹ್ಮ್ ಹ್ಮ್
ತೀರ್ಪು ಬಂತು, ಅನಂತರ ಹೋರಾಟನೂ ಶುರುವಾಯಿತು. ರಾಜ್ಯ ಸರ್ಕಾರ ನ್ಯಾಯಮೂರ್ತಿ HN Nagamohan Das ರವರ ಏಕಸದಸ್ಯರ ಆಯೋಗವನ್ನು ನೇಮಕ ಮಾಡಿತು. ಆಯೋಗ ಇಲ್ಲ, ಇಲ್ಲಿ ಹಿಂದುಳಿದಿರುವಿಕೆಯನ್ನು ಪತ್ತೆ ಹಚ್ಚಕ್ಕೆ ಬೇಕಾದಂಥ ಅಂಕಿಅಂಶಗಳಿಲ್ಲ, ಹಾಗಾಗಿ ಸಮೀಕ್ಷೆ ಮಾಡಬೇಕಾಗತ್ತೆ ಅಂತ ಮಧ್ಯಂತರ ವರದಿಯನ್ನು ಕೊಟ್ಟ ಆಧಾರದ ಮೇಲೆ ಸರ್ಕಾರ ಮನೆ ಮನೆ ಸಮೀಕ್ಷೆಯನ್ನು ಮಾಡ್ತು. ನಿಮಗೆ ಗೊತ್ತಿದ್ದಂಗೆ ಅದು 7/7/2025ಕ್ಕೆ ಸಮೀಕ್ಷೆ ಮುಗೀತು. 6/7/2025ಕ್ಕೆ ಸಮೀಕ್ಷೆ ಮುಗಿಯುತ್ತೆ.
ಹ್ಮ್
8/7/2025ಕ್ಕೆ ಅದು ಆಯೋಗದ ಕೈ ಸೇರುತ್ತೆ.
ಹ್ಮ್
ಆಯೋಗ ಕೂಲಂಕುಷವಾಗಿ ಎಲ್ಲ ಅಂಕಿಅಂಶಗಳನ್ನು ಅಧ್ಯಯನ ಮಾಡಿ 101 ಪರಿಶಿಷ್ಟ ಜಾತಿಗಳೆಲ್ಲ ಎಲ್ಲ ಅಂಕಿಅಂಶಗಳನ್ನು ಆಧಾರವಾಗಿಟ್ಕೊಂಡು 5 ಹಿಂದುಳಿದಿರುವಿಕೆಯ ಆಧಾರದ ಮೇಲೆ ಯಾವ್ಯಾವ ಜಾತಿಗಳು ಯಾವ್ಯಾವ ರೀತಿ ಹಿಂದುಳಿದಿದ್ದಾವೆ, ಯಾವ ಇವು 5 ಹಿಂದುಳಿದಿರುವಿಕೆ ಅಂತಂದರೆ, ಒಂದು ಶೈಕ್ಷಣಿಕವಾಗಿ ಹಿಂದುಳಿದಿರೋದು, ಎರಡನೇದು ಆರ್ಥಿಕವಾಗಿ ಹಿಂದುಳಿದಿರೋದು, ಮೂರನೇದು ಸಾಮಾಜಿಕವಾಗಿ ಹಿಂದುಳಿದಿರೋದು, ನಾಲ್ಕನೇದು ರಾಜಕೀಯವಾಗಿ ಹಿಂದುಳಿದಿರೋದು, ಇದರ ಜೊತೆಗೆ ಸರ್ಕಾರಿ ಉದ್ಯೋಗದಲ್ಲಿ ಪ್ರಾತಿನಿಧ್ಯದ ಕೊರತೆ. ಈ 5 ಹಿಂದುಳಿದಿರುವಿಕೆಯನ್ನ ಅಂಕಿ ಅಂಶಗಳ ಆಧಾರದ ಮೇಲೆ ಪತ್ತೆ ಹಚ್ಚಿ 5 ಗುಂಪುಗಳಾಗಿ A, B, C, D, E 5 ಗುಂಪುಗಳಾಗಿ ಆಯೋಗ ಮಾಡುತ್ತೆ. ಮೊದಲನೇ ಗುಂಪು ಅತ್ಯಂತ ಹಿಂದುಳಿದ ಸಮುದಾಯಗಳು, ಎ ಕ್ಯಾಟಗರಿನಲ್ಲಿ ಬರ್ತಕ್ಕಂಥ ಪ್ರವರ್ಗ ಎ ನಲ್ಲಿ ಬರ್ತಕ್ಕಂಥದ್ದು ಅತ್ಯಂತ ಹಿಂದುಳಿದ ಸಮುದಾಯ. ಇದರಲ್ಲಿ ಬಹುಪಾಲು 41 ಅಲೆಮಾರಿ ಸಮುದಾಯಗಳಿರ್ತವೆ. ಇನ್ನು 10 ಸಮುದಾಯಗಳು ಇಂಥದ್ದೇ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳಾಗಿರ್ತವೆ. ಒಟ್ಟು 59 ಸಮುದಾಯಗಳು ಪ್ರವರ್ಗ ಎ ನಲ್ಲಿರ್ತವೆ. ಪ್ರವರ್ಗ ಬಿ ನಲ್ಲಿ ಪ್ರವರ್ಗ ಎ ಅತ್ಯಂತ ಹಿಂದುಳಿದ ಸಮುದಾಯಗಳಾದರೆ ಪ್ರವರ್ಗ ಬಿ ಹೆಚ್ಚು ಹಿಂದುಳಿದ ಸಮುದಾಯಗಳು. ಇದರಲ್ಲಿ ಪ್ರಧಾನವಾಗಿ ಮಾದಿಗರು ಮತ್ತೆ ಅದೇ ರೀತಿಯ ಸಾಮಾಜಿಕ ಸ್ಥಿತಿಗತಿಯನ್ನು ಹೊಂದಿರತಕ್ಕಂಥ 18 ಜಾತಿಗಳು ಇರ್ತವೆ. ಪ್ರವರ್ಗ ಸಿ ನಲ್ಲಿ ಹಿಂದುಳಿದ ಸಮುದಾಯಗಳು, ಇದರಲ್ಲಿ ಪ್ರಧಾನವಾಗಿ ವಲಯ ಜಾತಿ ಮತ್ತು ಅದೇ ರೀತಿಯಾದಂಥ ಸಾಮಾಜಿಕ ಸ್ಥಾನಮಾನವನ್ನು ಹೊಂದಿರತಕ್ಕಂಥ ಜಾತಿಗಳು. ನಾಲ್ಕನೇದು ಅತಿ ಕಡಿಮೆ ಹಿಂದುಳಿದಿರುವ ಸಮುದಾಯಗಳು. ಇವು ಯಾವ್ಯಾವು? ಬೋವಿ, ಲಂಬಾಣಿ, ಕೊರ್ಮ, ಕೊರಚ. ಇನ್ನೊಂದು ಬಹಳ ಒಂದು ದೊಡ್ಡ ಸಮಸ್ಯೆ ಆಗಿದ್ದು AKADAE, ಮೂಲ ಜಾತಿಯನ್ನು ಗುರುತಿಸ್ಕೊಳ್ದಲ್ಲೇ ಇರೋದು AKADAE ಅಲ್ಲಿತ್ತು. ಈಗ ನೀವು ಇದನ್ನು ಗಮನಿಸೋದಾದ್ರೆ ಪ್ರವರ್ಗ ಎ ಅತ್ಯಂತ ಹಿಂದುಳಿದ ಸಮುದಾಯಗಳು, ಪ್ರವರ್ಗ ಡಿ ಅತ್ಯಂತ ಕಡಿಮೆ ಹಿಂದುಳಿದ ಸಮುದಾಯಗಳು. ಅತ್ಯಂತ ಕಡಿಮೆ ಹಿಂದುಳಿದ ಸಮುದಾಯಗಳು ಅಂದ್ರೇನು? ಅಂದ್ರೆ ಇದ್ದಿದ್ದರಲ್ಲೇ ಸ್ವಲ್ಪ ಮುಂದುವರೆದ ಸಮುದಾಯಗಳು ಅಂತ ಅರ್ಥ.
ಔದ್ಯೋಗಿಕವಾಗಿ ಮುಂದುವರೆದರು.
ಈಗೇನ್ ಮಾಡ್ತು ರಾಜ್ಯ ಸರ್ಕಾರ?
ಅತ್ಯಂತ ಹಿಂದುಳಿದ ಸಮುದಾಯಗಳು ಅಂತ ಅನ್ನಿಸ್ಕೊಂಡಿರ್ತಕ್ಕಂಥ ಪ್ರವರ್ಗ ಏನಲ್ಲಿದ್ದಂತಹ ಅಲೆಮಾರಿ ಸಮುದಾಯಗಳನ್ನು ಮತ್ತೆ ಮುಂದುವರೆದ ಜಾತಿಗಳಾದಂತಹ, ಅಂದರೆ ಕಡಿಮೆ ಹಿಂದುಳಿದ ಜಾತಿಗಳಾದಂತಹ ಲಂಬಾಣಿ, ಬೋವಿ, ಕೊರ್ಮ, ಕೊರಚ ಸಮುದಾಯಗಳ ಜೊತೆ ಒಂದೇ ಗುಂಪಿನಲ್ಲಿ ಸೇರಿಸಿ ಈಗ 5 ಪ್ರವರ್ಗ ಇದ್ದಿದ್ದನ್ನ 3 ಪ್ರವರ್ಗಗಳಿಗೆ ಇಳಿಸಿ ಮಾದಿಗ ಮತ್ತು ಸಂಬಂಧಿತ ಜಾತಿಗಳನ್ನ ಪ್ರವರ್ಗ ಎ ಅಂತ, ವಲಯ ಮತ್ತು ಸಂಬಂಧಿತ ಜಾತಿಗಳನ್ನ ಪ್ರವರ್ಗ ಬಿ ಅಂತ, ಮತ್ತೆ ಅಲೆಮಾರಿ ಸಮುದಾಯಗಳು ಮತ್ತೆ ಮುಂದುವರಿದ ಜಾತಿಗಳಾದಂತಹ ಲಂಬಾಣಿ, ಬೋವಿ, ಕೊರಮ, ಕೊರಚ ಜೊತೆಗೆ ಸೇರಿಸಿ ಈಗ ಪ್ರವರ್ಗ ಸಿ ಮಾಡಿದ್ದಾರೆ. ಪ್ರವರ್ಗ ಎಗೆ 6% ಮೀಸಲಾತಿ, ಪ್ರವರ್ಗ ಬಿಗೆ 6% ಮೀಸಲಾತಿ, ಪ್ರವರ್ಗ ಸಿಗೆ 5% ಮೀಸಲಾತಿ. ಇಲ್ಲಿ ನೋಡಿ, ನೀವು ಜನಸಂಖ್ಯೆಯನ್ನು ಗಮನಿಸಿ. ಅಲೆಮಾರಿ ಸಮುದಾಯಗಳ ಜನಸಂಖ್ಯೆಯನ್ನು ನೀವು ಆಯೋಗದ ವರದಿನಲ್ಲಿ ಸೂಕ್ಷ್ಮವಾಗಿ ಗಮನಿಸಿ. 1,000, 7,000, 10,000, 27,000 ಈ ರೀತಿಯಾದಂಥ ಸಣ್ಣ ಸಣ್ಣ ಜಾತಿಗಳು, ಅತ್ಯಂತ ಕಡಿಮೆ ಜಾತಿಗಳು.
ಹೌದು,
ಅವರು ಪಂಚಾಯಿತಿಯಲ್ಲಿ ಇವ್ರದ್ದು ಪ್ರಾತಿನಿಧ್ಯ ಇದೆಯಾ, ನಗರಸಭೆಯಲ್ಲಿ ಪ್ರಾತಿನಿಧ್ಯ ಇದೆಯಾ, ಲೋಕಸಭೆಯಲ್ಲಿ ಪ್ರಾತಿನಿಧ್ಯ ಇದೆಯಾ, ಅಸೆಂಬ್ಲಿನಲ್ಲಿ ಪ್ರಾತಿನಿಧ್ಯ ಇದೆಯಾ, ಇವೆಲ್ಲದನ್ನು ಕೂಡ ಅಂಕಿಅಂಶಗಳಲ್ಲಿ ಹೇಳಿದರೆ ಅವ್ರದ್ದು ರಾಜಕೀಯ ಪ್ರಾತಿನಿಧ್ಯವೇ ಇದ್ರೂ ಕೂಡ ಅತ್ಯಂತ ಬೆರಳೆಣಿಕೆಯಷ್ಟು. ಅವ್ರದ್ದು ಇದು ಶೈಕ್ಷಣಿಕ ಶಿಕ್ಷಣ ಮಟ್ಟ ಎಷ್ಟಿದೆ ಅಂತಂದರೆ 60% ಮೇಲ್ಪಟ್ಟು ಅನಕ್ಷರಸ್ಥರಿದ್ದಾರೆ, 72%ಗಿಂತ ಕಡಿಮೆ ಉದ್ಯೋಗಸ್ಥರಿದ್ದಾರೆ, ಅತ್ಯಂತ ಬಡತನದಲ್ಲಿದ್ದಾರೆ. ಇವತ್ತು ಕೂಡ ಅಲೆಮಾರಿಗಳು ಎಂಥ ಸ್ಥಿತಿನಲ್ಲಿದ್ದಾರೆ ಅಂತಂದರೆ, ಇವತ್ತು ಟೆಂಟಲ್ಲಿ ಕಾಣ್ತೀವಿ, ಡೇರೆಗಳಲ್ಲಿ ಕಾಣ್ತೀವಿ, ಇಲ್ಲ ಗುಡಿಸಲುಗಳಲ್ಲಿ ಕಾಣ್ತೀವಿ. ಇಂಥ ಒಂದು ಹೀನಾಯವಾದಂಥ ಸ್ಥಿತಿನಲ್ಲಿರ್ತಕ್ಕಂಥವ್ರಿಗೆ ಪ್ರವರ್ಗ ಎನಲ್ಲಿ 1% ಮೀಸಲಾತಿಯನ್ನು ನಿಗದಿಗೊಳಿಸಿ ಆದ್ಯತೆಯ ಮೇರೆಗೆ, ಅಂದರೆ ಪ್ರಯಾರಿಟಿ, ಫಸ್ಟ್ ಪ್ರಯಾರಿಟಿ ಆ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಆಯೋಗ ಶಿಫಾರಸನ್ನು ಮಾಡಿ. ಆದರೆ ಸರ್ಕಾರ ಮಾಡಿದ್ದೇನು? ಇಲ್ಲಿ ಎರಡು ವಿಚಾರ. ಆಯೋಗವ ಪ್ರವರ್ಗಗಳನ್ನು ಅಥವಾ ಗುಂಪುಗಳನ್ನು ಮಾಡಬೇಕಾದ್ರೆ ಅನುಸರಿಸಿದ ಮಾರ್ಗ ಏನು ಅಂತಂದರೆ ಹಿಂದುಳಿದಿರುವಿಕೆ, ಬ್ಯಾಕ್ವರ್ಡ್ನೆಸ್. ಆದರೆ ಸರ್ಕಾರ ಇದ್ದಂಥ 5 ಗುಂಪುಗಳನ್ನು, ಆಯೋಗ ಶಿಫಾರಸು ಮಾಡಿದ್ದಂಥ 5 ಗುಂಪುಗಳನ್ನು ಮಾರ್ಪಾಡು ಮಾಡಿ 3 ಗುಂಪುಗಳನ್ನು ಮಾಡಬೇಕಾದ್ರೆ ಈ ಬ್ಯಾಕ್ವರ್ಡ್ನೆಸ್ ಪರಿಗಣನೆಗೆ ತೆಗೆದುಕೊಂಡಿದೆಯಾ ಅಂತ ಅಂದರೆ ಸುತಾರಾಮಿಲ್ಲ.
ಸರ್ಕಾರ ಹಿಂದುಳಿದಿರುವಿಕೆ ಅನ್ನುವ ಮಾನದಂಡಕ್ಕೆ ತಿಲಾಂಜಲಿಯನ್ನು ಇಟ್ಟು ಕೇವಲ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿಯನ್ನ ಮರು ಹಂಚಿಕೆ ಮಾಡಿ 6, 6, 5 ಅಂತ ನಿಗದಿಗೊಳಿಸಿದೆ. ಒಳ ಮೀಸಲಾತಿಯ ಮೂಲ ಉದ್ದೇಶವೇ ಅತ್ಯಂತ ಪರಿಶಿಷ್ಟ ಜಾತಿಯಲ್ಲೇ ಅತ್ಯಂತ ಹಿಂದುಳಿದಂಥ ಸಮುದಾಯಗಳನ್ನು ಮೇಲೆತ್ತುವ ಮತ್ತು ಆ ಸಮುದಾಯಗಳಿಗೆ ಪ್ರಾತಿನಿಧ್ಯವನ್ನು ಒದಗಿಸಿಕೊಡುವಂಥದ್ದು. ಆದ್ರೆ ಆಗಿದ್ದೇನು? ಅತ್ಯಂತ ಹಿಂದುಳಿದ ಸಮುದಾಯಗಳು ಅಂತ ಹೇಳ್ಬಿಟ್ಟು ಆಯೋಗ ಗುರುತಿಸಿರುವಂಥ ಒಂದು ಸಮುದಾಯಗಳನ್ನು ಅತ್ಯಂತ ಕಡಿಮೆ ಹಿಂದುಳಿದಿರೋ ಸಮುದಾಯಗಳು ಅಂದರೆ ಮುಂದುವರಿದ ಸಮುದಾಯಗಳ ಜೊತೆ ಸೇರಿಸಿದಾಗ ಅವ್ರ ಜೊತೆ ಇವರು ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯನಾ? ಅವ್ರ ಜೊತೆ ಇವರು ಸ್ಪರ್ಧೆ ಮಾಡಿ ತಮ್ಮ ಪ್ರಾತಿನಿಧ್ಯತೆಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆಯಾ?
ಖಂಡಿತ ಸಾಧ್ಯ ಇಲ್ಲ ಸರ್.
ಅವರ ಜಾತಿಯ ಜನಸಂಖ್ಯೆ ಎಷ್ಟಿದೆ, ಇವರ ಜಾತಿಯ ಜನಸಂಖ್ಯೆ ಎಷ್ಟಿದೆ? ಸಪೋಸ್ ನೀವೊಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೋ ಅಥವಾ ನಗರಸಭೆ ಎಲೆಕ್ಷನ್ಗೋ ನೀವು ನಿಂತ್ಕೊಂಡ್ರೆ ನೀವು ಗೆಲ್ಲೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮ ಈ ಅವರುಗಳ ಜೊತೆ ಅಲೆಮಾರಿ ಸಮುದಾಯಗಳನ್ನು ಸೇರಿಸಿರೋದ್ರಿಂದ ಏನು ಅವರಿಗೆ ದಕ್ಕಬೇಕಾಗಿತ್ತೋ ಆ ಪಾಲು ದಕ್ಕುವ ಸಾಧ್ಯತೆ ಕಡಿಮೆ. ಇದು ಅಲೆಮಾರಿ ಸಮುದಾಯದವರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಇದು ಹೇಗಿದೆ ಅಂತಂದರೆ, ಈಗ ಒಂದು ಕೈನಲ್ಲಿ ಕೊಟ್ಟಂಗೆ ಮಾಡಿ ಮತ್ತೊಂದು ಕೈನಲ್ಲಿ ಮೀಸಲಾತಿ ನೋ ಡೌಟ್ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಅಲ್ಲ. ಆದರೆ ನೀತಿಯಲ್ಲಿ ಸರ್ಕಾರ ನೀತಿಯನ್ನು ರೂಪಿಸ್ಬೇಕಾದ್ರೆ ಆಡಳಿತದಲ್ಲಿ ಪ್ರತಿಯೊಬ್ಬರ ಪ್ರಾತಿನಿಧ್ಯ ಇರಬೇಕು ಅಂತಕ್ಕಂಥದ್ದು. ಅದಕ್ಕೋಸ್ಕರ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಟ್ಟು ಅವರ ಪ್ರಾತಿನಿಧ್ಯ ಇರಂಗೆ ನೋಡ್ಕೊಳ್ಳೋ ಅಂಥದ್ದು. ಆದರೆ ಇವತ್ತು ಸರ್ಕಾರ ಪರಿಶಿಷ್ಟರೊಳಗೆ ಇರತಕ್ಕಂತಹ ಪ್ರಬಲ ಜಾತಿಗಳನ್ನು ಸಂತುಷ್ಟಗೊಳಿಸೋದಕ್ಕೋಸ್ಕರ ಅಥವಾ ಅವರಿಗೆ ಮಣಿದು ಏನು ಮಾಡ್ತು, ಯಾರಿಗೆ ಒಳ ಮೀಸಲಾತಿಯನ್ನ ನಿಜವಾಗಿಯೂ ಯಾರಿಗೆ ಕೊಡಬೇಕಾಗಿತ್ತು ಅಂಥ ಸಮುದಾಯಗಳಿಗೆ ಮೀಸಲಾತಿಯ ತಲುಪದಂತಹ ಒಂದು ಆದೇಶವನ್ನ, ಅದು ತೀರ್ಮಾನವನ್ನ ಸರ್ಕಾರ ತಗೊಂಡಿದೆ. ಇದರಿಂದ ಎರಡು ವಿಚಾರ. ಒಂದು, ಒಳ ಮೀಸಲಾತಿಯ ಪರಿಕಲ್ಪನೆ ಏನಿತ್ತಲ್ಲ, ಆ ಒಳ ಮೀಸಲಾತಿಯ ಪರಿಕಲ್ಪನೆಯನ್ನೇ ಸರ್ಕಾರ ಸರ್ವನಾಶ ಮಾಡಿದೆ. ಎರಡನೇದಾಗಿ, ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನು ಮಾನದಂಡಗಳನ್ನು ನಿಗದಿಗೊಳಿಸುತ್ತೋ ಆ ಮಾನದಂಡಗಳನ್ನು ಸರ್ಕಾರ ಅನುಸರಿಸಿಲ್ಲ. ಸೊ ಅದು ಸುಪ್ರೀಂ ಕೋರ್ಟ್ ತೀರ್ಪಿನ ಸ್ಪಷ್ಟ ಉಲ್ಲಂಘನೆ. ಸ್ಪಷ್ಟ ಉಲ್ಲಂಘನೆಯನ್ನು ಮಾಡಿ ಕೇವಲ ಜನಸಂಖ್ಯೆಯ ಆಧಾರದ ಮೇಲೆ ಯಾರಿಗೆ ಬೇಕೋ ಅವರಿಗೆ ತಮ್ಮ ಮನಸ್ಸೋ ಇಚ್ಛೆ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ. ಯಾವುದೇ ವೈಜ್ಞಾನಿಕವಾದಂತಹ ಮಾನದಂಡವನ್ನು ಅನುಸರಿಸಿಲ್ಲ.
ಅತ್ಯಂತ ಅವೈಜ್ಞಾನಿಕವಾಗಿದೆ, ಅತ್ಯಂತ ಅತಾರ್ಕಿಕವಾಗಿದೆ. ಆ ಕಾರಣಕ್ಕೋಸ್ಕರನೇ ಅಲೆಮಾರಿ ಸಮುದಾಯಗಳಿಗೆ ಯಾವತ್ತೂ ಮಾಡದಲೇ ಇರತಕ್ಕಂಥ ಅನ್ಯಾಯವನ್ನು ಈ ರಾಜ್ಯ ಸರ್ಕಾರ ಈ ತೀರ್ಮಾನದ ಮೂಲಕ ಮಾಡಿದೆ. ಆ ಕಾರಣದಿಂದ ಇವತ್ತು ಅಲೆಮಾರಿ ಸಮುದಾಯಗಳು ಬೀದಿಗಿಳಿದಿದ್ದಾವೆ, ತಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾವೆ.
ಎಸ್ ಸರ್, ಅಂದ್ರೆ ಈಗ ಇರುವಂತ ಪ್ರಶ್ನೆ, ಸರ್ಕಾರ ಮಾಡಿದೆ, ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ನಿಜ. ಸೊ ಈಗ ಮುಂದೆ ಆ ಪಡೆಯುವಂತಹ ಹೋರಾಟದ ದಿಕ್ಕೇನು, ಆ ಪಡೆಯುವಂತಕ್ಕೆ ಇರುವಂತ ಸಾಧ್ಯತೆಗಳೇನು, ಅದು ಸ್ವಲ್ಪ ಚರ್ಚೆ ಮಾಡ್ಕೊಂಡು.
ನೋಡಿ, ಇವತ್ತು ಮೊದಲನೇದಾಗಿ ಯಾಕೆ ಅಲೆಮಾರಿಗಳಿಗೆ ಈ ದುಸ್ಥಿತಿ ಬಂತು ಅಂತ ಅಂದರೆ, ಅಲೆಮಾರಿಗಳ ಪರವಾಗಿ ಅಸೆಂಬ್ಲಿನಲ್ಲಾಗಿರಲಿ ಧ್ವನಿ ಎತ್ತುವವರು ಯಾರೂ ಇಲ್ಲ. ಅಂದರೆ ಅಲೆಮಾರಿಗಳ ಧ್ವನಿ ಸದನದಲ್ಲಿಲ್ಲ, ನಮ್ಮ ಪ್ರಾತಿನಿಧ್ಯ ಇಲ್ಲ, ನಮ್ಮ ಪ್ರತಿನಿಧಿಗಳಿಲ್ಲ. ಎರಡನೇದಾಗಿ, ಅತ್ಯಂತ ಸಣ್ಣ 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 ಸಮುದಾಯಗಳಾದಂಥ ಇವರು ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸೋದಕ್ಕೂ ಕೂಡ ಅತ್ಯಂತ ಕಷ್ಟ. ಸೊ ಹಾಗಾಗಿ ಒಂದು ಸಮಾಧಾನಕರವಾದಂಥ ವಿಷಯ ಏನು ಅಂತಂದರೆ, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನಮ್ಮ ಅಣ್ಣಂದಿರು ಏನಿದ್ದಾರೆ ಅವರುಗಳು ಕೂಡ ನಮಗೆ ಒಂದು ಸಪೋರ್ಟನ್ನು, ಬೆಂಬಲವನ್ನು ಕೊಟ್ಟು ನಿಮ್ಮ ಜೊತೆಗೆ ನಾವು ಇರ್ತೀವಿ, ಅಲೆಮಾರಿಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಹೋರಾಟದಲ್ಲಿ ನಿಮ್ಮ ಜೊತೆ ಭಾಗಿಯಾಗ್ತೀವಿ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಅದು ನಮಗೆ ನಿಜವಾಗ್ಲೂ ಕೂಡ ನೈತಿಕವಾದಂಥ ಒಂದು ಶಕ್ತಿಯನ್ನು ಕೊಡುತ್ತೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ನಾವು ಏನು ಸರ್ಕಾರ ತಗೊಂಡಿರೋ ತೀರ್ಮಾನ ಇದೆಯಲ್ಲ, ಅದನ್ನು ನಮಗಿರ್ತಕ್ಕಂಥ ಮಾರ್ಗ ಒಂದು ಪ್ರತಿಭಟನೆ, ಎರಡನೇದು ಕಾನೂನಿನ ಹೋರಾಟ. ನಮ್ಗೆ ಉಳಿದಿರ್ತಕ್ಕಂಥದ್ದು ಇವೆರಡೇ. ಸರ್ಕಾರ ನಮ್ಮ ಪ್ರತಿಭಟನೆಗೆ ಹೋಗೊಟ್ಟು ಮತ್ತೆ ತನ್ನ ತಪ್ಪನ್ನು ತಾನು ಅರ್ಥ ಮಾಡಿಕೊಂಡು ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಅದನ್ನು ಮಾರ್ಪಾಡು ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಮರು ಹಂಚಿಕೆ ಮಾಡೋದಕ್ಕೆ ಅವಕಾಶ ಇದೆ. ಅದು ಮಾಡಿದ್ರೆ ಸೊ ಅಲೆಮಾರಿಗಳಿಗೆ ಆಗಬಹುದಾದಂಥ ಅನ್ಯಾಯವನ್ನು ಸರ್ಕಾರ ತಪ್ಪಿಸ್ದಂಗಾಗತ್ತೆ. ಇಲ್ಲ ಅಂತಂದರೆ ಈ ಸರ್ಕಾರ ಒಂದು ಚಾರಿತ್ರಿಕ ಪ್ರಮಾದವನ್ನು ಎಸಗಿದಂಗಾಗತ್ತೆ. ಅದು ಇತಿಹಾಸದಲ್ಲಿ ಹಾಗೆ ಉಳ್ಕೊಳ್ಳುತ್ತೆ.
Yes sir.
ಇದಕ್ಕೆ ನಾವು ಸಾಮಾಜಿಕ ನ್ಯಾಯದ ರಥವನ್ನು ಎಳೆಯುವವರು ಅಂತ ಏನು ನಾವು ನಂಬಿದ್ವೋ ಸಿದ್ದರಾಮಯ್ಯನವ್ರನ್ನ, ಅವ್ರ ಕಡೆಯಿಂದ ಆಯ್ತಲ್ಲ ಅನ್ನೋವಂಥದ್ದು ನಾವು ಬಹಳ ದುರದೃಷ್ಟಕರ ಮತ್ತು ವಿಪರ್ಯಾಸ ಅಂತಲೇ ನಾವು ಹೇಳ್ಬೇಕಾಗ್ತದೆ.
ಸಿದ್ದರಾಮಯ್ಯ ಅವ್ರ ಮೇಲೆ ತುಂಬಾ ಭರವಸೆಗಳಿದ್ದು, ಅಷ್ಟು ಅಲೆಮಾರಿಗಳ ಕೋಶ ಕೂಡ ಮಾಡಿದ್ರು, ಒಂದಿಷ್ಟು 100 ಕೋಟಿಯನ್ನು ಕೊಟ್ಟಿದ್ರು ಅಂತ ಚರ್ಚೆಗಳಾಗ್ತವೆ. ಸೊ ಸಿದ್ದರಾಮಯ್ಯನವರ ಈ ನಡೆ, ರಾಜಕೀಯ ನಡೆ ಏನಿದೆ, ಅವರನ್ನ ಮನವೊಲಿಸುವ ಪ್ರಯತ್ನಗಳು ಮತ್ತೆ ನಡೆಯುವಂಥದ್ದು, ಅವ್ರ ಮೇಲೆ ಒತ್ತಡಗಳು ಇದ್ದಾವೆ ಅಂತ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅವ್ರನ್ನ ಭೇಟಿಯಾಗಿ ಮಾಡೋ ಏನಾದರೂ ಒತ್ತಡ ಹಾಕುವಂಥದ್ದನ್ನ ಮಾಡ್ತೀರಾ?
ಅವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಯಾವ ರೀತಿಯಾದಂಥ ರಾಜಕೀಯ ಒತ್ತಡಗಳಿದೆಯೋ ನಮಗೆ ಗೊತ್ತಿಲ್ಲ. ಆದರೆ ಸಿದ್ದರಾಮಯ್ಯನವರು ನಾವು ನೋಡ್ತಾ ಬಂದಂಗೆ ಮತ್ತು ಅವರ ಹಿನ್ನೆಲೆಯನ್ನು ನಾವು ನೋಡ್ತಾ ಬಂದಾಗ ಅಲೆಮಾರಿಗಳನ್ನು ರಕ್ಷಣೆ ಮಾಡೋವಂಥದ್ದು, ಅವರ ಹಿತಾಸಕ್ತಿಗಳನ್ನು ಕಾಪಾಡುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಬಿಟ್ಟರೆ ಬೇರೆ ಯಾರ ಕಡೆಯಿಂದನೂ ಆಗ್ತಾ ಇರಲಿಲ್ಲ ಅನ್ನೋ ಭರವಸೆ ನಮಗಿತ್ತು. ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು, ಹೋರಾಟದ ಹಿನ್ನೆಲೆಯಿಂದ ಬಂದಂಥವ್ರು, ಮಂಡಲ್ ವರದಿ ಜಾರಿಗಾಗಿ ಹೋರಾಟ ಮಾಡಿದಂಥವ್ರು. ಸೊ ಈ ಎಲ್ಲ ಹಿನ್ನೆಲೆಯನ್ನು ಇಟ್ಕೊಂಡು ಬಂದಂಥವ್ರಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಅವ್ರಿಗೆ ಹೆಚ್ಚು ತಿಳಿದಿರ್ತಕ್ಕಂಥವ್ರು, ಮತ್ತು ಅದ್ರ ಬಗ್ಗೆ ಅಧಿಕೃತವಾಗಿ ಮಾತಾಡಬಲ್ಲಂಥವ್ರು, ಅವರಿಗೆ ತಮ್ಮ ಬದ್ಧತೆಯನ್ನು ತೋರಿಸೋದಕ್ಕೆ ಇದು ಅತ್ಯಂತ ಸುವರ್ಣ ಅವಕಾಶ ಆಗಿತ್ತು. ಅವರು ಯಾರ ಪರವಾಗಿ ನಿಲ್ಬೇಕಾಗಿತ್ತು? ಅಸಹಾಯಕರ ಪರವಾಗಿ ನಿಲ್ಬೇಕಾಗಿತ್ತು. ಅಸಹಾಯಕರ ಪರವಾಗಿ ನಿಲ್ದಲೇನೆ ಆದರೆ ಪ್ರಬಲ ಸಮುದಾಯಗಳ ಪರವಾಗಿ ನಿಂತಿದ್ದು ನಮ್ಮೆಲ್ಲರಿಗೂ ಕೂಡ ಅದು ಶಾಕ್ ಆಗಿದೆ.
ಎಲ್ಲರಿಗೂ
ಮತ್ತೆ ನಮಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಬಗ್ಗೆ ಇದ್ದಂಥ ನಂಬಿಕೆ ಏನಾಗಿದೆ, ಅದು ಹುಷಿಯಾಗಿದೆ.
ಸಿದ್ದರಾಮಯ್ಯನವರು.
ಹಾಗಾಗಿ ನಮಗೆ ಇನ್ನೂ ಕೂಡ ನಮಗೇನು ಅಂತಂದರೆ ಏನು ಹೋಪ್ಸಿದೆ, ರಾಜಕೀಯ ಒತ್ತಡಗಳಿಗೆ ಒಳಗಾಗಿ ಏನಾದರೂ ಆಗಿದ್ರೆ ಆ ಒತ್ತಡವನ್ನು ಮೀರಿ ಆಗಿರ್ತಕ್ಕಂಥ ಲೋಪವನ್ನು ಸರಿಪಡಿಸುವಂಥ ಶಕ್ತಿ ಅವರಿಗಿದೆ. ಹಾಗಾಗಿ ನಮ್ಮದು ಕಳಕಳಿಯ ಮನವಿ ಏನು ಅಂತಂದರೆ, ನೀವು ಏನು ನಾವು ನಂಬಿದ್ದೀವಿ ಮೀಸಲಾತಿಯಿಂದ ಒಳ ಮೀಸಲಾತಿಯ ಕಡೆ ಹೋಗೋದು ಅಂತಂದರೆ ನಾವು ಸಮಾನತೆಯ ಕಡೆ ಮತ್ತೊಂದು ಹೆಜ್ಜೆಯನ್ನು ಇಡುವಂಥದ್ದು. ಈಗ ನೀವು ಮಾಡಿರ್ತಕ್ಕಂಥ ಕ್ರಮ ಏನಿದೆಯಲ್ಲ, ಇದು ಸಮಾನತೆಯ ಕಡೆ ನಾವು ಹೆಜ್ಜೆ ಇಡುವಂಥದ್ದಲ್ಲ, ಅಸಮಾನತೆಯ ಕಡೆ ಹೆಜ್ಜೆ ಇಡುವಂಥದ್ದು. ಸಾಮಾಜಿಕ ನ್ಯಾಯದ ರಥವನ್ನು ಎಳೆಯುತ್ತಿರ್ತಕ್ಕಂಥ ನೀವು ಅಸಮಾನತೆಯ ಕಡೆ ಎಳಿಬೇಡಿ, ದಯಮಾಡಿ ಸಮಾನತೆಯ ಕಡೆ ಸಾಮಾಜಿಕ ನ್ಯಾಯದ ರಥವನ್ನು ಎಳಿಬೇಕು ಅಂತಂದರೆ ಅಸಹಾಯಕರಾದಂತಹ ತಬ್ಬಲಿ ಸಮುದಾಯಗಳಾದಂತಹ ಏನು ಅಲೆಮಾರಿಗಳಿದ್ದಾರೆ ಅವರನ್ನು ತಬ್ಕೊಳ್ಳಿ. ಅಂತಹ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ಮೂಲಕ ನೀವು ಜನಮಾನಸದಲ್ಲಿ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಇನ್ನೊಂದೆರಡು ಕ್ವಶನ್ ಇದೆ ಸರ್ ಅಷ್ಟೇ. ಈಗ ನಾವು ಸ್ಪೃಶ್ಯ ಜಾತಿಗಳು ಜೊತೆ ಸೇರಿಸಿರುವಂಥದ್ದು, ಆ ಸ್ಪೃಶ್ಯ ಜಾತಿಗಳ ಪ್ರತಿಕ್ರಿಯೆ ಏನಾದರೂ ನಿಮಗೆ ಇವರು ಬಿಟ್ಕೊಡ್ಬೇಕು ಅನ್ನೋ ರೀತಿ ಏನಾದರೂ ಬಂದಿದೆಯಾ? ಆ ಥರದ್ದೇನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಏನಿದ್ರೆ ಸ್ಪೃಶ್ಯ ಜಾತಿಗಳು ಕೂಡ ಇದನ್ನೊಂದು ಹೃದಯವಂತಿಕೆಯಿಂದ ನೋಡ್ಬೇಕಾಗುತ್ತೆ ಅನ್ನೋ ಚರ್ಚೆ ಆಗ್ತಾ ಇದೆ.
ಹೌದು, ಸರ್ಕಾರ ಎಲ್ಲೂ ಕೂಡ ಆಯೋಗ ಸ್ಪೃಶ್ಯ ಜಾತಿಗಳು ಅಂತ ನಮೂದು ಮಾಡ್ದಂಗೆ ಕಾಣಿಸಿಲ್ಲ. ಆದರೆ ಸರ್ಕಾರ ಅದು ಸ್ಪೃಶ್ಯ ಜಾತಿಗಳು ಅಂತ ಹೇಳಿದೆ. ಸ್ಪೃಶ್ಯ ಮತ್ತು ಅಲೆಮಾರಿ ಪ್ರವರ್ಗ ಸಿಯನ್ನು ಸ್ಪೃಶ್ಯ ಮತ್ತು ಅಲೆಮಾರಿ ಜಾತಿಗಳು ಅಂತ ಹೇಳ್ಬಿಟ್ಟು ಗುರುತಿಸಿದೆ. ಬಟ್ ಆಯೋಗ ಏನು ಗುರುತಿಸಿದೆ ಅಂತಂದರೆ ಅತಿ ಕಡಿಮೆ ಹಿಂದುಳಿದ ಸಮುದಾಯಗಳು ಅಂತ ಗುರುತಿಸಿದೆ. ಅಂದರೆ ಅವಕಾಶಗಳನ್ನು ಜಾಸ್ತಿ ಪಡ್ಕೊಂಡಿದೆ ಅಂತ. ಅವಕಾಶಗಳನ್ನು ಜಾಸ್ತಿ ಪಡ್ಕೊಂಡಿರ್ತಕ್ಕಂಥ ಈ ಸಮುದಾಯಗಳಿಗೆ ಮೀಸಲಾತಿಯ ಶೇಕಡವಾರ ಪ್ರಮಾಣವೂ ಕೂಡ ಜಾಸ್ತಿ ನಿಗದಿ ಮಾಡಲಾಗಿದೆ. ಆದರೆ ನೀವು ಏನು ಕೇಳಿದ್ರಲ್ಲ, ಅವರೇನಾದರೂ ಬಿಟ್ಟುಕೊಡುವಂತಹ ಔದಾರ್ಯ, ಆ ಥರದ ಔದಾರ್ಯವನ್ನಾಗಲಿ ದೊಡ್ಡತನವನ್ನಾಗಲಿ ತೋರಿದ್ದು ಇದುವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ.
ಉದಾಹರಣೆ ದಡ್ತನ ಅಂತ ಹೇಳ್ತೀರಾ, ಬಿಟ್ಕೊಡಲ್ಲ ಅನ್ನೋ ಒಂದು ದೊಡ್ಡತನ,
ದೊಡ್ಡತನ, ಔದಾರ್ಯ ಆಗಲಿ ದೊಡ್ಡತನ ಆಗಲಿ ಇದುವರೆಗೂ ನನಗೆ ನನ್ನ ಗಮನಕ್ಕೆ ಬಂದಿಲ್ಲ.
ಎಸ್, ಈಗ ತಾಂತ್ರಿಕ ಕಾರಣದಿಂದಾಗಿ ಏನು ಅಲೆಮಾರಿಗಳನ್ನ ಸ್ಪೃಶ್ಯರ ಜೊತೆ ಸೇರಿಸಿದ್ವಿ ಅನ್ನೋ ಒಂದು ಸಮಾಜಾಯಿಷಿಯನ್ನ ಸಿದ್ದರಾಮಯ್ಯನವರು ಇವತ್ತು ಸದನದಲ್ಲಿ ಕೊಟ್ಟರು. ಅಂತಿಮವಾಗಿ ಇದ್ರ ಬಗ್ಗೆ ಹೇಳೋದಾದ್ರೆ
ತಾಂತ್ರಿಕ ಕಾರಣಗಳೇನು ಅಂತ ಸ್ಪಷ್ಟಪಡಿಸಿ, ಅಥವಾ ಅದು ಜಾರಿಕೊಳ್ಳೋ ಉತ್ತರನೂ ಇರ್ಬೋದು ಇದುವರೆಗೂ ಕೂಡ. ಯಾಕೆಂತಂದರೆ ನೀವು ಪಕ್ಕದ ರಾಜ್ಯಗಳಲ್ಲಿ ನೋಡಿ, ಅಲ್ಲಿ 1% ಮೀಸಲಾತಿನ ನಿಗದಿಗೊಳಿಸಿದಾರಲ್ವ. ಅಲ್ಲಿ ತಾಂತ್ರಿಕ ತೊಂದರೆ ಆಗದಲ್ಲೇ ಇರೋವಂಥದ್ದು ಕರ್ನಾಟಕದಲ್ಲಿ ತಾಂತ್ರಿಕ ಸಮಸ್ಯೆ ಹೆಂಗಾಗುತ್ತೆ?
ಅಪ್ ಟು ಸದಾಶಿವ ಆಯೋಗದ ವರದಿಯಿಂದ ಹಿಡಿದು
ಸದಾಶಿವ ಆಯೋಗದಲ್ಲೂ ಸಹ ಅಲ್ಲಿ 1% ಮೀಸಲಾತಿಯನ್ನು ನಿಗದಿ ಮಾಡಲಾಗಿತ್ತು. ಮಾಧುಸ್ವಾಮಿಯವರು ಏನು ಸಂಪುಟ ಉಪಸಮಿತಿ ಇತ್ತು, ಅದು ಅಲ್ಲೂ ಕೂಡ ಹಲವಾರು ಲೋಪದೋಷಗಳು, ಅಂದರೆ 89 ಜಾತಿಗಳನ್ನು ಸೇರಿಸಿ 1% ಮೀಸಲಾತಿಯನ್ನು ಕೊಡಲಾಗಿತ್ತು.
ಸಬ್ ಕಮಿಟಿ.
ಇಲ್ಲಿ ಏನು ಮಾಡಿದ್ದಾರೆ ಈಗ ಈ ಸಮುದಾಯಗಳ ಜೊತೆ, ಅದೇ ನಾನು ಈಗಾಗಲೇ ಹೇಳ್ದಂಗೆ ಮುಂದುವರಿದ ಅಂದರೆ ಅತಿ ಕಡಿಮೆ ಹಿಂದುಳಿದ ಜಾತಿಗಳ ಜೊತೆಗೆ ಅತ್ಯಂತ ಸೂಕ್ಷ್ಮ, ಅತಿ ಸೂಕ್ಷ್ಮ ಅಂದರೆ ಮುಖ್ಯವಾಹಿನಿಗೆ ಬರೋದಕ್ಕೆ ಇನ್ನೂ ಒದ್ದಾಡ್ತಾ ಇರತಕ್ಕಂಥ ಸಮುದಾಯಗಳನ್ನ ಸೇರಿಸಿರೋದ್ರಿಂದ ಮೀಸಲಾತಿಯ ಮೂಲ ಉದ್ದೇಶ ಅಥವಾ ಒಳ ಮೀಸಲಾತಿಯ ಮೂಲ ಉದ್ದೇಶ ಏನಿದೆಯಲ್ಲ ಅದು ಈಡೇರದಂತಾಗೋದಿಲ್ಲ. ಇದರಿಂದಾಗಿ ಅಲೆಮಾರಿ ಸಮುದಾಯಗಳಿಗೆ ಘೋರ ಅನ್ಯಾಯ.
ವೀಕ್ಷಕರೇ, ನೀವು ಇಷ್ಟು ಹೊತ್ತು HV Manjunath ಅವರ ಮಾತನ್ನು ಕೇಳಿದ್ರಿ. ಅತ್ಯಂತ ಹಿಂದುಳಿದಂತಹ ಹಂದಿಜೋಗಿ ಸಮುದಾಯದಿಂದ ಬಂದಂಥವರು ಮತ್ತು ಈ ಒಳ ಮೀಸಲಾತಿಯಲ್ಲಿ ಆಗಿರುವಂತಹ ಲೋಪದೋಷಗಳು, ಕಾನೂನಿನ ಉಲ್ಲಂಘನೆಗಳು ಎಲ್ಲವೂ ಕೂಡ ವಿಸ್ತೃತವಾಗಿ ಮಾತಾಡಿದ್ದಾರೆ. ಇವತ್ತು ನಮ್ಮೊಂದಿಗೆ ವಿಶೇಷ ಸಂದರ್ಶನದಲ್ಲಿ ಮಾತಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ. Thanks.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.